ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಜ್ಯೇಷ್ಠ ಪೌರ್ಣಮಿಯನ್ನ ವಟ ಪೌರ್ಣಮಿ ಅಥವಾ ವಟ ಸಾವಿತ್ರಿ ವ್ರತ ಅಂತ ಕರೆಯಲಾಗುತ್ತೆ. ಈ ಒಂದು ವಟ ಸಾವಿತ್ರಿ ವ್ರತದ ಆಚರಣೆ ಬಗ್ಗೆ ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಈ ಒಂದು ವಟ ಸಾವಿತ್ರಿ ವ್ರತವನ್ನ ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋ ಅಂತ ಸರಳವಾದ ಪೂಜಾ ವಿಧಾನವನ್ನ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಟ ಸಾವಿತ್ರಿ ವ್ರತ ಅಂದ್ರೆ ಆಲದ ಮರದ ಹತ್ರ ಮಾಡುವಂತ ಒಂದು ಪೂಜೆ. ಹಾಗಾಗಿ ಕೆಲವರು ಮನೆಯಲ್ಲೂ ಕೂಡ ಈ ಒಂದು ವ್ರತವನ್ನ ಸರಳವಾಗಿ ಆಚರಣೆ ಮಾಡಬಹುದು. ಈ ಒಂದು ವ್ರತದ ಮಹತ್ವ ಏನು, ಸಣ್ಣ ಕಥೆಯೊಂದಿಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ವ್ರತವನ್ನ ಮಾಡೋದ್ರಿಂದ ಪತಿಯ ದೀರ್ಘಾಯಸ್ಸು, ಆರೋಗ್ಯ, ಅದ್ರ ಜೊತೆಗೆ ಮನೆಯಲ್ಲೂ ಕೂಡ ಸಂಪತ್ತು ಸಮೃದ್ಧಿ ಹೆಚ್ಚಾಗತ್ತೆ. ಆ ಕಾರಣದಿಂದ ಮದುವೆ ಆಗಿರೋಂಥ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕೂಡ ಸರಳವಾದ ಈ ಒಂದು ವ್ರತವನ್ನ ಆಚರಣೆ ಮಾಡಲೇಬೇಕು. ಉಪವಾಸ ಇದ್ದು ಈ ಒಂದು ವ್ರತವನ್ನ ಆಚರಣೆ ಮಾಡುವಂತ ಪ್ರತಿಯೊಬ್ಬರಿಗೂ ಕೂಡ ಚಂದ್ರ ಮತ್ತು ಯಮದೇವನ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ಇದೇ ಶುಕ್ರವಾರ ಜೂನ್ ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಶನಿವಾರ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಆರು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಹುಣ್ಣಿಮೆ ಮುಕ್ತಾಯ ಆಗತ್ತೆ. ಅಂದ್ರೆ ಕೆಲವೊಂದು ಸಲ ನಾವು ಉದಯ ಕಾಲಕ್ಕೆ ಲೆಕ್ಕ ತಗೊಂಡು, ಅಂದ್ರೆ ಸೂರ್ಯೋದಯ ಕಾಲಕ್ಕೆ ಲೆಕ್ಕ ತಗೊಂಡು ಆ ಸಮಯದಲ್ಲಿ ಯಾವ ತಿಥಿ ಇರುತ್ತೋ ದಿನಪೂರ್ತಿ ಅದನ್ನೇ ಲೆಕ್ಕ ತಗೋತೀವಿ. ಆದ್ರೆ ಇಪ್ಪತ್ತೊಂದನೇ ತಾರೀಕು ಹುಣ್ಣಿಮೆ ಸೂರ್ಯೋದಯದ ನಂತರ ಪ್ರಾರಂಭ ಆಗುತ್ತೆ. ಹುಣ್ಣಿಮೆಯನ್ನ ನಾವು ಸಂಜೆ ಹೊತ್ತು ಆಚರಣೆ ಮಾಡೋದ್ರಿಂದ ಸಂಜೆ ಸಮಯದಲ್ಲಿ ಹುಣ್ಣಿಮೆ ಇರೋ ದಿನನೇ ನಾವು ಈ ಒಂದು ವಟ ಸಾವಿತ್ರಿ ವ್ರತವನ್ನ ಆಚರಣೆ ಮಾಡಬೇಕು. ಇಪ್ಪತ್ತೆರಡನೇ ತಾರೀಕು ಶನಿವಾರ ಬೆಳಗ್ಗೆ ಆರು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಹುಣ್ಣಿಮೆ ತಿಥಿ ಮುಕ್ತಾಯ ಆಗ್ಬಿಡುತ್ತೆ. ಸಾಧಾರಣವಾಗಿ ಅಂದ್ರೆ ಬರೀ ಹುಣ್ಣಿಮೆ ಪೂಜೆ ಮಾಡೋ ಅಂಥವ್ರು ಮಾತ್ರ ಶನಿವಾರ ಮಾಡಬಹುದು. ಯಾಕೆಂದ್ರೆ ಆ ದಿನ ಸೂರ್ಯನ ಉದಯ ಕಾಲಕ್ಕೆ ಸರಿಯಾಗಿ ಹುಣ್ಣಿಮೆ ತಿಥಿ ಇರುತ್ತೆ. ಆದ್ರೆ ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ವಟ ಸಾವಿತ್ರಿ ವ್ರತವನ್ನ ಆಚರಣೆ ಮಾಡೋ ಅಂಥವ್ರು ಸಂಜೆ ಹೊತ್ತು ಹುಣ್ಣಿಮೆ ಇರಬೇಕು. ಆ ಕಾರಣದಿಂದನೇ ಶುಕ್ರವಾರ ಇಪ್ಪತ್ತೊಂದನೇ ತಾರೀಕು ವಟ ಸಾವಿತ್ರಿ ವ್ರತವನ್ನ ಆಚರಣೆ ಮಾಡಬೇಕು. ಪದ್ಧತಿ ಪ್ರಕಾರ ಈ ಒಂದು ವ್ರತವನ್ನ ಆಚರಣೆ ಮಾಡೋ ಅಂಥವ್ರು ಮೂರು ದಿನಗಳ ಕಾಲ ಉಪವಾಸ ಇದ್ದು ಈ ವ್ರತವನ್ನ ಆಚರಣೆ ಮಾಡ್ತಾರೆ. ಅಂದ್ರೆ ಇವತ್ತಿಂದನೇ ಉಪವಾಸ ಇದ್ದು ವ್ರತವನ್ನ ಪ್ರಾರಂಭ ಮಾಡ್ತಾರೆ. ಶನಿವಾರದವರೆಗೂ ಕೂಡ ಈ ವ್ರತವನ್ನ ಮುಂದುವರಿಸ್ತಾರೆ. ಪದ್ಧತಿ ಇಲ್ಲದವರು ಕೂಡ ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ಒಂದು ದಿನ ಉಪವಾಸ ಇದ್ದು ಸರಳವಾಗಿ ಈ ಒಂದು ವ್ರತವನ್ನ ಆಚರಣೆ ಮಾಡಬಹುದು. ಯಮನನ್ನ ಕಾಡಿ ಬೇಡಿ ತನ್ನ ಪತಿಯ ಪ್ರಾಣವನ್ನ ವಾಪಸ್ ಪಡೆದ ಸಾವಿತ್ರಿಯನ್ನ ನೆನೆಸ್ಕೊಂಡು ಈ ವ್ರತವನ್ನ ಆಚರಣೆ ಮಾಡ್ಬೇಕು. ಹಿಂದಿನ ದಿನನೇ ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಆ ದಿನ ಸೂರ್ಯೋದಯಕ್ಕಿಂತ ಮುಂಚೆನೆ ಎದ್ದೇಳ್ಬೇಕು. ಎಲ್ಲ ಪೂಜಾ ತಯಾರಿಯನ್ನು ಕೂಡ ಮಾಡಿ ಇಟ್ಕೋಬೇಕು. ಸೂರ್ಯೋದಯದ ಸಮಯದಿಂದನೇ ಉಪವಾಸವನ್ನ ಕೂಡ ಪ್ರಾರಂಭ ಮಾಡ್ಬೇಕು. ನಿಮ್ ನಿಮ್ಮ ಆರೋಗ್ಯ ಸ್ಥಿತಿಯನ್ನ ಗಮನಿಸ್ಕೊಂಡು ನೀವು ಉಪವಾಸವನ್ನ ಮಾಡಬಹುದು. ಪದ್ಧತಿ ಇರುವಂತವ್ರು ಈ ಒಂದು ಫೋಟೋವನ್ನ ಪೂಜಾ ರೂಮಲ್ಲಿ ಇಟ್ಟು ಆ ದಿನ ಪೂಜಾ ಸಿದ್ಧತೆ ಎಲ್ಲನೂ ಕೂಡ ಮಾಡ್ಕೊಳ್ತಾರೆ. ಇನ್ನು ಕೆಲವರು ಆಲದ ಮರದ ಹತ್ರ ಹೋಗಿ ಪೂಜೆನ ಮಾಡ್ಕೊಳ್ತಾರೆ. ನಿಮ್ಮ ನಿಮ್ಮ ಮನೆಗೆ ಹತ್ರದಲ್ಲಿ ಆಲದ ಮರ ಇದ್ರೆ ಅಲ್ಲೇ ಹೋಗಿ ಪೂಜೆ ಮಾಡ್ಬೇಕು. ಆಲದ ಮರ ಇಲ್ಲ ಅನ್ನೋರು ಮನೆಯಲ್ಲೇ ಸರಳವಾಗಿ ಈ ಒಂದು ವ್ರತವನ್ನ ಆಚರಣೆ ಮಾಡ್ಕೋಬಹುದು. ಆ ದಿನ ಸೂರ್ಯೋದಯಕ್ಕಿಂತ ಮುಂಚೆನೆ ಎದ್ದು ತಲೆಗೆ ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನ ಹಾಕೋಬಹುದು. ಹೊಸ ಸೀರೆಯನ್ನ ಉಟ್ಕೊಂಡು ಹೆಣ್ಣು ಮಕ್ಕಳು ಅಂದ್ರೆ ಸುಮಂಗಲಿಯರು ಚೆನ್ನಾಗಿ ಅಲಂಕಾರ ಮಾಡ್ಕೋಬೇಕು. ಹಣೆಗೆ ಸಿಂಧೂರ ಇಟ್ಕೊಂಡು, ಕೈಗಳಿಗೂ ಕೂಡ ಹೊಸ ಬಳೆಯನ್ನ ಹಾಕೊಂಡು, ಹೂ ಮುಡ್ಕೊಂಡು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೋಬೇಕು. ಮನೆಯಲ್ಲಿ ನಿಮ್ಮ ಯಥಾಶಕ್ತಿ ಪೂಜೆಯನ್ನ ಮಾಡ್ಕೋಬಹುದು. ಪದ್ಧತಿ ಇರುವಂತವ್ರು ಈ ಫೋಟೋಗಳನ್ನ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೆ. ಪದ್ಧತಿ ಇಲ್ಲ ಅಂತ ಅನ್ನೋರು ನೀವು ಯಾವ ರೀತಿ ದೇವ್ರ ಮನೆಯಲ್ಲಿ ಪೂಜಾ ಸಿದ್ಧತೆ ಮಾಡ್ಕೊಳ್ತೀರೋ ಅದೇ ರೀತಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಆ ಭಗವಂತನ ಸ್ಮರಣೆ ಮಾಡ್ಕೊಳ್ಳಿ. ಮೊದಲು ಸಂಕಲ್ಪ ಮಾಡ್ಕೋಬೇಕು. ಕೈಯಲ್ಲಿ ಹೂವು ಅಕ್ಷತೆ ಎಲ್ಲಾನು ಇಟ್ಕೊಂಡು ಆ ದಿನದ ತಿಥಿ ನಕ್ಷತ್ರನ ಹೇಳ್ಕೊಂಡು ಯಥಾಶಕ್ತಿ ಈ ದಿನ ವಟ ಸಾವಿತ್ರಿ ವ್ರತವನ್ನ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀನಿ. ನನ್ನ ಪತಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಮನೆಯಲ್ಲಿ ಸದಾ ಸಂಪತ್ತು ಸಮೃದ್ಧಿ ಹೆಚ್ಚಾಗ್ಲಿ ಅಂತ ಆ ಭಗವಂತನ ಪ್ರಾರ್ಥನೆ ಮಾಡ್ತಾ ಹೂವು ಅಕ್ಷತೆಯನ್ನ ಕೈ ಮೇಲೆ ನೀರ್ ಹಾಕೊಂಡು ಕೆಳಗಡೆ ಒಂದು ಪ್ಲೇಟಲ್ಲಿ ಬಿಟ್ಬಿಡಿ. ಗಣಪತಿಯ ಪ್ರಾರ್ಥನೆ, ಮನೆ ದೇವರನ್ನ ಪ್ರಾರ್ಥನೆ ಮಾಡ್ತಾ ನಿಮ್ಮ ಯಥಾಶಕ್ತಿ ಆ ದಿನದ ಪೂಜೆಯನ್ನ ಮಾಡ್ಕೊಳ್ಳಿ. ನೈವೇದ್ಯಕ್ಕಾಗಿ ಹಾಲು, ಹಣ್ಣು, ಸಜ್ಜಿಗೆ, ಕಡಲೆಕಾಳು, ಬೆಲ್ಲ ಇದನ್ನ ನೈವೇದ್ಯಕ್ಕೆ ಇಡಬಹುದು. ಯಾವುದೇ ಹಣ್ಣುಗಳು ಕೂಡ ನೈವೇದ್ಯ ಮಾಡಬಹುದು. ಮಾವಿನ ಹಣ್ಣು, ಹಲಸಿನ ಹಣ್ಣು, ನೇರಳೆ ಹಣ್ಣು, ಈ ರೀತಿ ನಿಮಗೆ ಯಾವ ಹಣ್ಣು ಸಿಗುತ್ತೋ ಆ ದಿನ ಆ ಹಣ್ಣುಗಳನ್ನು ಕೂಡ ನೈವೇದ್ಯಕ್ಕೆ ಇಡಬಹುದು. ತಪ್ಪದೇ ದೇವರ ಮುಂದೆ ಎರಡು ತುಪ್ಪದ ದೀಪಗಳನ್ನ ಹಚ್ಚಬೇಕು. ತುಳಸಿ ಗಿಡಕ್ಕೂ ಕೂಡ ಅಷ್ಟೇ ತುಪ್ಪದ ದೀಪವನ್ನ ಹಚ್ಚಬೇಕು. ಇನ್ನು ಆ ದಿನ ಸಂಜೆ ಹುಣ್ಣಿಮೆ ಆಗಿರೋದ್ರಿಂದ ಹೊಸ್ಲಿಗೂ ಕೂಡ ದೀಪನ ಹಚ್ಚಬೇಕು. ಪೂಜೆ ಎಲ್ಲ ಆದ ನಂತರ ಬೆಳಗ್ಗೆ ಅಥವಾ ಸಂಜೆ ಮನೆಯಲ್ಲಿ ಪೂಜೆ ಮಾಡೋ ಅಂಥವ್ರು ಅಕ್ಕಪಕ್ಕದಲ್ಲಿ ಇರುವಂತ ಒಂದು ಇಬ್ಬರು ಮುತ್ತೈದೆಯರನ್ನಾದ್ರೂ ಮನೆಗೆ ಕರೆದು ಅವ್ರಿಗೆ ಯಥಾಶಕ್ತಿ ತಾಂಬೂಲನ ಕೊಟ್ಟು, ಅರಿಶಿನ ಕುಂಕುಮ ಕೊಟ್ಟು, ಹುಡಿ ತುಂಬಿ ಅವ್ರ ಕಾಲ್ ನಮಸ್ಕಾರ ಮಾಡಿ ಅವ್ರ ಕೈಗೆ ಅಕ್ಷತೆಯನ್ನು ಕೊಟ್ಟು ಅವರಿಂದ ನೀವು ಆಶೀರ್ವಾದನ ಪಡ್ಕೊಳ್ಳಿ. ತುಂಬಾ ಒಳ್ಳೇದು. ಮನೆಯಲ್ಲೇ ಈ ರೀತಿ ನೀವು ಸರಳವಾಗಿ ವಟ ಸಾವಿತ್ರಿ ವ್ರತವನ್ನ ಆಚರಣೆ ಮಾಡಬಹುದು. ಇನ್ನು ಆ ದಿನ ರಾತ್ರಿ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸಿ ಆ ನಂತರ ಬೇಕಾದ್ರೆ ನೀವು ಏನಾದ್ರೂ ಊಟ ಮಾಡಬಹುದು ಅಥವಾ ನೈವೇದ್ಯಕ್ಕೆ ಇಟ್ಟಿರುವಂಥ ಸಿಹಿ ಪದಾರ್ಥಗಳನ್ನೇ ತಿನ್ನಬಹುದು. ಇನ್ನು ಆಲದ ಮರದ ಹತ್ರ ಹೋಗಿ ಈ ಒಂದು ವ್ರತವನ್ನ ಮಾಡ್ತೀನಿ ಅನ್ನೋರು ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದ ನಂತರ ನೀವು ಹೋಗಿ ಪೂಜೆ ಮಾಡ್ಕೊಂಡು ಬರಬಹುದು. ಬೆಳಗ್ಗೆ ಹತ್ತುವರೆಗೆ ರಾಹುಕಾಲ ಶುರುವಾಗುತ್ತೆ. ಅಷ್ಟ್ರ ಒಳಗೆ ಹೋಗಿ ಪೂಜೆ ಮಾಡ್ಕೊ ಬನ್ನಿ, ಅಥವಾ ಸಂಜೆ ಕೂಡ ಹೋಗಿ ಪೂಜೆ ಮಾಡ್ಕೊಂಡು ಬರಬಹುದು. ಪೂಜೆಗಾಗಿ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಎರಡು ಮಣ್ಣಿನ ದೀಪಗಳು. ಆ ದೀಪಕ್ಕೆ ತುಪ್ಪ ತುಂಬಾನೇ ಒಳ್ಳೇದು. ತುಪ್ಪ ಹಾಕಿ ಮಣ್ಣಿನ ದೀಪಗಳನ್ನ ಹಚ್ಚೋದು ತುಂಬಾ ಒಳ್ಳೇದು. ದೀಪದ ಬತ್ತಿ, ಒಂದು ತಾಮ್ರದ ಚೆಂಬಲ್ಲಿ ನೀರು ತಗೊಂಡು ಹೋಗಿ. ತಾಮ್ರದ ಚೆಂಬಿಲ್ಲ ಅಂದ್ರೆ ಸ್ಟೀಲ್ ಚೆಂಬಲ್ಲೂ ಕೂಡ ತಗೊಂಡು ಹೋಗ್ಬೋದು, ಆದ್ರೆ ನೀರನ್ನ ತಗೊಂಡು ಹೋಗ್ಲೇಬೇಕು. ರಂಗೋಲಿ ಪುಡಿ, ಹೂಗಳು, ವೀಳ್ಯದೆಲೆ, ಅಡಿಕೆ, ಕಾಯಿನು, ದಕ್ಷಿಣೆ ಇಡೋ ಸಲುವಾಗಿ ಕಾಯಿನು, ಮತ್ತೆ ಆ ಮರಕ್ಕೆ ಸುತ್ತೋದಕ್ಕೆ ದಾರ, ಮೂರೆಳೆ ಅಥವಾ ಐದೆಳೆಯ ಅಂಗನೂಲು ಅಂತ ಗ್ರಂಥಿ ಅಂಗಡಿಲೇ ಸಿಗುತ್ತೆ. ದಾರದ ಉಂಡೆ ಅದನ್ನ ಕೂಡ ತಗೊಂಡು ಹೋಗ್ಬೇಕು. ಈ ರೀತಿ ಎಲ್ಲಾ ಪೂಜಾ ಸಾಮಗ್ರಿಗಳನ್ನು ಸಿದ್ಧತೆ ಮಾಡಿಟ್ಕೊಳ್ಳಿ. ಇನ್ನು ನೈವೇದ್ಯಕ್ಕಾಗಿ ಹಾಲು, ಹಣ್ಣು. ನಿಮಗೆ ಹಸುವಿನ ಹಸಿ ಹಾಲು ಸಿಕ್ಕರೆ ತುಂಬಾ ಒಳ್ಳೇದು. ಅಂದ್ರೆ ಅಲ್ಲೇ ಹಸುವಿನ ಹಾಲನ್ನ ಕರೆದು ಕೊಡ್ತಾರಲ್ಲ, ಆ ತರ ಏನಾದ್ರೂ ಹಾಲು ಸಿಕ್ಕಿದ್ರೆ ತುಂಬಾ ಒಳ್ಳೇದು. ಅಥವಾ ಸಿಗ್ಲಿಲ್ಲ ಅಂದ್ರೆ ಪ್ಯಾಕೆಟ್ ಹಾಲನ್ನೇ ಕೂಡ ನೀವು ತಗೊಂಡು ಹೋಗ್ಬೋದು. ಹಾಲು, ಹಣ್ಣು ಅಥವಾ ಕಡ್ಲೆಕಾಳು, ಬೆಲ್ಲ, ಸಜ್ಜಿಗೆ, ಕೋಸಂಬರಿ ಯಾವುದಾದ್ರೂ ನಿಮ್ಮ ಶಕ್ತ್ಯಾನುಸಾರ ನೈವೇದ್ಯಕ್ಕಾಗಿ ತಗೊಂಡು ಹೋಗಿ. ಈ ರೀತಿ ಪೂಜಾ ಸಾಮಗ್ರಿಗಳೆಲ್ಲ ಸಿದ್ಧ ಮಾಡಿಕೊಂಡು ಗಂಡ ಹೆಂಡತಿ ದಂಪತಿ ಸಮೇತವಾಗಿ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ರೆ ಇನ್ನೂ ಒಳ್ಳೇದೇನೆ. ಸಾಧ್ಯ ಆಗ್ಲಿಲ್ಲ ಅಂದ್ರೆ ಹೆಣ್ಣು ಮಕ್ಕಳೇ ಹೋಗಿ ಪೂಜೆ ಮಾಡ್ಕೊಂಡು ಬರಬಹುದು. ಆಲದ ಮರದ ಹತ್ರ ಹೋಗ್ಬೇಕು. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ನಿಂತ್ಕೋಬೇಕು. ಆಲದ ಮರದ ಬುಡಕ್ಕೆ ಪೂಜೆ ಮಾಡ್ಬೇಕು. ಆಲದ ಮರದ ಬುಡದಲ್ಲಿ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಿ ಅಲ್ಲಿ ರಂಗೋಲಿಯನ್ನ ಹಾಕ್ಬೇಕು. ರಂಗೋಲಿ ಹಾಕಿ ಅರಿಶಿಣ ಕುಂಕುಮನ ಹಚ್ಚಿ ಗೆಜ್ಜೆ ವಸ್ತ್ರನ ಏರ್ಸಿ ಎರಡು ಮಣ್ಣಿನ ದೀಪಗಳನ್ನ ಹಚ್ಚಬೇಕು. ಆ ನಂತರ ನೀವೇನು ನೈವೇದ್ಯಕ್ಕಾಗಿ ಹಣ್ಣು ತಗೊಂಡೋಗಿದ್ದೀರಿ, ವೀಳ್ಯದೆಲೆ ಅಡಿಕೆನ ಇಟ್ಟು ಅದ್ರ ಮೇಲೆ ಒಂದ್ ರೂಪಾಯಿ ಅಥವಾ ಐದು ರೂಪಾಯಿ ಅಥವಾ ಹನ್ನೊಂದು ರೂಪಾಯಿ ಕಾಣಿಕೆ ಅಂದ್ರೆ ದಕ್ಷಿಣೆಯನ್ನ ಇಟ್ಟು ಅದ್ರ ಮೇಲೆ ಹಣ್ಣುಗಳನ್ನ ಇಟ್ಟು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಒಂದು ಗ್ಲಾಸಲ್ಲಿ ಹಸಿ ಹಾಲು ತಗೊಂಡು ಹೋಗಿದ್ರೆ ಅದನ್ನು ಕೂಡ ಪಕ್ಕದಲ್ಲಿ ಇಟ್ಟು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಪೂಜೆ ಎಲ್ಲ ಆದ ನಂತರ ಅಂದ್ರೆ ನೀವು ಊದ್ಗಡ್ಡಿಯನ್ನ ಬೆಳಗ್ಬೇಕು, ಕರ್ಪೂರವನ್ನ ಬೆಳಗ್ಬೇಕು. ಅದಾದ್ಮೇಲೆ ತಗೊಂಡು ಹೋಗಿರುವಂತ ಹಾಲನ್ನ ಆಲದ ಮರದ ಬುಡಕ್ಕೆ ಹಾಕ್ಬೇಕು. ಹಾಲನ್ನ ಹಾಕಿದ ನಂತರ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಇಟ್ಕೊಂಡು ಏಳು ಪ್ರದಕ್ಷಿಣೆಯನ್ನ ಹಾಕ್ಬೇಕು. ಪ್ರದಕ್ಷಿಣೆ ಹಾಕಿ ಆದ ನಂತರ ಕೈಯಲ್ಲಿರೋ ಅಕ್ಷತೆಯನ್ನ ನೀವು ಎಲ್ಲಿ ಪೂಜೆ ಮಾಡ್ತೀರೋ ಆ ಜಾಗದಲ್ಲಿ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಆಲದ ಮರದಲ್ಲಿ ತ್ರಿಮೂರ್ತಿಗಳು ನೆಲೆಸಿರ್ತಾರೆ. ಬುಡದಲ್ಲಿ ಬ್ರಹ್ಮದೇವ, ಮಧ್ಯದಲ್ಲಿ ವಿಷ್ಣು, ತುದಿಯಲ್ಲಿ ಶಿವ. ಹಾಗಾಗಿ ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಿಣೆ, ಅಗ್ರತೋ ಶಿವರೂಪಾಯ ಅಂತ ಹೇಳ್ತಾ ಮರಕ್ಕೆ ಪ್ರದಕ್ಷಿಣೆಯನ್ನ ಹಾಕ್ಬೇಕು.
ಆಲದ ಮರಕ್ಕೆ ದಾರವನ್ನ ಸುತ್ತಬೇಕು. ಐದು ಅಥವಾ ಒಂಬತ್ತು ಸುತ್ತು ದಾರವನ್ನ ಸುತ್ತಬೇಕು. ಇದು ಒಂದ್ ರೀತಿ ರಕ್ಷೆ ದಾರ ಅಂತಾನೆ ಹೇಳ್ಬೋದು. ಸಂಬಂಧಗಳು, ಬಂಧಗಳು ಗಟ್ಟಿಯಾಗಿ ಇರ್ಲಿ ಅನ್ನೋ ಸಲುವಾಗಿ ದಾರವನ್ನ ಸುತ್ತುವಂಥದ್ದು. ಹಾಗಾಗಿ ಈ ರೀತಿ ದಾರವನ್ನ ಸುತ್ತುತ್ತಾ ಗಂಡ ಮಕ್ಕಳಿಗೆ ಆಯಸ್ಸು ಆರೋಗ್ಯವನ್ನ ಕೊಟ್ಟು ನಮ್ಮ ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗ್ಲಿ, ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸ್ಲಿ ಅಂತ ಹೇಳ್ತಾ ನಮ್ಮ ಸುಮಂಗಲಿತನ ಶಾಶ್ವತವಾಗಿರ್ಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ದಾರವನ್ನ ಸುತ್ತಬೇಕು. ಇಬ್ಬರು ಮುತ್ತೈದೆಯರಿಗಾದ್ರೂ ಹುಡಿ ತುಂಬಿ ಆಶೀರ್ವಾದನ ಪಡ್ಕೊಳ್ಳಿ. ಎಲೆ, ಅಡಿಕೆ, ಹಣ್ಣುಗಳು, ಮಾವಿನ ಹಣ್ಣು, ನೇರಳೆ ಹಣ್ಣು, ಬಾಳೆಹಣ್ಣು ಯಾವುದಾದ್ರೂ ಪರವಾಗಿಲ್ಲ, ನಿಮ್ಮ ಶಕ್ತಿಯ ಅನುಸಾರ ಹಣ್ಣು ತಗೊಂಡೋಗಿರಿ. ಮತ್ತೆ ಹೊಸ ಬಳೆಗಳು ಇದನ್ನೆಲ್ಲಾನು ಕೂಡ ಕೊಟ್ಟು ಅವ್ರಿಗೆ ಅರಿಶಿಣ ಕುಂಕುಮ ಕೊಟ್ಟು, ಫಲ ತಾಂಬೂಲಗಳನ್ನ ಕೊಟ್ಟು, ಅವ್ರ ಕೈಗೆ ಅಕ್ಷತೆಯನ್ನ ಕೊಟ್ಟು ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಅವರಿಂದ ಅಕ್ಷತೆಯನ್ನ ನಿಮ್ಮ ತಲೆ ಮೇಲೆ ಹಾಕಿಸ್ಕೊಂಡು ಆಶೀರ್ವಾದನ ಪಡ್ಕೊಳ್ಳಿ. ಇಲ್ಲಿಗೆ ನಿಮ್ಮ ವ್ರತ ಸಂಪೂರ್ಣವಾಗಿ ಮುಗಿಯುತ್ತೆ. ಸಂಜೆ ಮೇಲೆ ಅಂದ್ರೆ ಸಂಜೆ ಚಂದ್ರೋದಯ ಆದ ನಂತರ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸ್ಬೇಕು. ಒಂದು ತಾಮ್ರದ ಚೆಂಬಲ್ಲಿ ನೀರನ್ನ ತಗೊಂಡು ಹೋಗಿ ಆ ನೀರಿಗೆ ಸ್ವಲ್ಪ ಅಕ್ಷತೆ, ಬಿಳಿ ಹೂಗಳನ್ನ ಹಾಕೊಂಡು ಓಂ ಸೋಂ ಸೋಮಾಯ ನಮಃ ಅಂತ ಮೂರ್ ಸಲ ಹೇಳ್ತಾ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸಿ. ಸಾಧ್ಯವಾದ್ರೆ ಶನಿವಾರ ಬೆಳಗ್ಗೆವರೆಗೂ ನಿಮ್ಮ ಉಪವಾಸವನ್ನ ಮುಂದುವರಿಸಬಹುದು. ಆಗಲ್ಲ ಅಂತ ಅನ್ನೋರು ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸಿದ ನಂತರ ನೀವು ಏನಾದ್ರೂ ಸಿಹಿ ಪದಾರ್ಥಗಳನ್ನ ತಿಂದು ಉಪವಾಸವನ್ನ ಬಿಡಬಹುದು. ಜ್ಯೇಷ್ಠ ಪೌರ್ಣಮಿ ದಿನ ಉಪವಾಸ ಇದ್ದು ವಟಸಾವಿತ್ರಿ ವ್ರತವನ್ನ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸೋದ್ರಿಂದ ಜಾತಕದಲ್ಲಿ ಏನಾದರೂ ಚಂದ್ರನ ದೋಷ ಇದ್ರೆ ಅದು ತುಂಬಾ ಬೇಗನೆ ನಿವಾರಣೆ ಆಗ್ಬಿಡುತ್ತೆ, ಸಂಪೂರ್ಣ ಆಶೀರ್ವಾದ ಸಿಗತ್ತೆ. ಈ ರೀತಿ ಸರಳವಾಗಿ ವಟಸಾವಿತ್ರಿ ವ್ರತವನ್ನ ಆಚರಣೆ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?